ನಮ್ಮ ನಿಕಟಪೂರ್ವ ರಾಜ್ಯದ ಅಧ್ಯಕ್ಷರು ಮಾಜಿ ಸಂಸದರು ಆದ್ಯರಾದಂತ ನಳಿನ್ ಕುಮಾರ್ ಕಟೀಲು ಸರ್ ಅವರೇ ಈಗಾಗಲೇ ನಮ್ಮನ್ನು ಉದ್ದೇಶಿಸಿ ಮಾತಾಡಿ ಹೋಗಿರುವಂತಹ ನಮ್ಮ ಜಿಲ್ಲೆಯ ಮಾಜಿ ಸಚಿವರು ಹಾಲಿ ಉಡುಪಿಯ ಸಂಸದರಾದಂತಹ ಹಿರಿಯರಾದಂತಹ ಕೋಟಾ ಶ್ರೀನಿವಾಸ ಪೂಜಾರಿ ಅಣ್ಣನವರೇ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪ್ರೀತಂ ಗೌಡರ್ ಅವರೇ ಎಂಎಲ್ಸಿಯವರು ಆದಂತ ನಮ್ಮ ರವಿ ರವಿ ಅಣ್ಣರವರೆ ತಮ್ಮೇಶ್ ಅಣ್ಣರವರೇ ನಮ್ಮ ಹಿಂದಿನ ಮಾಜಿ ಸಚಿವರು ಹಿರಿಯರು ಆದಂತಹ ಶಿವಾನಂದ ಅಣ್ಣರವರೇ ವೇದಿಕೆಯಲ್ಲಿರುವಂತಹ ನಮ್ಮ ಜಿಲ್ಲೆಯ ಎಲ್ಲ ಮಾಜಿ ಶಾಸಕರುಗಳೇ ಅಲ್ಲಿ ಶಾಸಕರುಗಳೇ ಇರುವಂತಹ ಎಲ್ಲ ರಾಜ್ಯದ ಪದಾಧಿಕಾರಿಗಳೇ ಶರಣ ಅಣ್ಣರವರೇ ಬಂದಿರುವಂತಹ ರಾಜ್ಯದ ಎಲ್ಲ ಪದಾಧಿಕಾರಿಗಳೇ ದೂರ ದೂರದಿಂದ ಬಂದಿರುವಂತಹ ಎಲ್ಲ ಮೋರ್ಚಾದ ಎಲ್ಲ ಮಂಡಲದ ಗೌರವಾನ್ವಿತ ಅಧ್ಯಕ್ಷರೇ ಭೂತ್ ಮಟ್ಟದ ಎಲ್ಲಾ ಕಾರ್ಯಕರ್ತ ಬಂಧುಗಳೇ ಹಾಗೂ ಉಪಸ್ಥಿತರಿರುವಂತಹ ಮಾಧ್ಯಮದ ಮಿತ್ರರೇ ಟಿವಿ ಮಾಧ್ಯಮದವರೇ ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಈ ಒಂದು ಯಲ್ಲಾಪುರದಲ್ಲಿ ಜನಾಕ್ರೋಶ ಯಾತ್ರೆ ಈಗಾಗಲೇ ನಮ್ಮ ಆರಂಭವಾಗಿ ವೇದಿಕೆಯ ಕಾರ್ಯಕ್ರಮ ಇವತ್ತು ಆಗ್ತಾ ಇದೆ ಈ ಒಂದು ಬೆಲೆ ಏರಿಕೆಯ ಉದ್ದೇಶಿಸಿ ಮಾತನಾಡಿರುವಂತಹ ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಅಂಗನವರು ಬಹಳಷ್ಟು ನಿಮಗೆ ಉದ್ದೇಶಿಸಿ ಇವತ್ತು ಹೇಳಿದ್ದಾರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂತು ಆ ದಿವಸದಿಂದ ಇವತ್ತು ತನಕ ಇವತ್ತು ಬಡವರು ಕಣ್ಣೀರಿನಲ್ಲಿ ಅವರು ಕೈ ತೊಳಿತಾ ಇದ್ದಾರೆ ಪ್ರತಿಯೊಂದು ವಿಷಯಕ್ಕೂ ಕೂಡ ಬೆಲೆ ಏರಿಕೆ ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ ಹೇಳಿ ಇವತ್ತು ಕೊಟ್ಟಿರುವಂತಹ ಏನು ಭರವಸೆಗಳು ಕೊಟ್ಟಿರುವಂತಹ ಏನು ಇವತ್ತು ಎರಡು ಸಾವಿರ ಅಂತ ಮೇಳರಿಗೆ ಕೊಟ್ಟು ಈ ಕಡೆಯಿಂದ ಹತ್ತು ಲಕ್ಷಕ್ಕೆ ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ಒಂದು ಮಷೀನನ್ನು ಇಟ್ಬಿಟ್ಟು ಎಲ್ಲ ರಾಜ್ಯದ ಬೊಕ್ಕಸ ಇವತ್ತು ಕೆಳಗಾಗ್ತಾ ಇದ್ದಾರೆ ಮತ್ತೆ ಲೂಟಿಯಲ್ಲಿ ಪ್ರಾರಂಭಿಸಿದ್ದಾರೆ ಬಂಧುಗಳೇ ನಮ್ಮ ಕಾರ್ಯಕರ್ತರು ತಾವೆಲ್ಲರೂ ಸುಸ್ತಾಗಿದ್ದೀರಿ ಅಂತ ಅನಿಸ್ತಾ ಇದೆ ಬಹಳ ಒಂದು ಆಕ್ರೋಶ ಇರಬೇಕು ನಿಮಗೆ ನಾನು ಇವತ್ತು ಒಂದು ಮಾತು ಹೇಳಿಕೆ ಇಷ್ಟಪಡ್ತೇನೆ ಬಹಳ ದೂರ ದೂರದಿಂದ ನೀವು ಬಂದಿದ್ದೀರಿ ರಾಜ್ಯಾಧ್ಯಕ್ಷರು ಪ್ರತಿನಿತ್ಯ ಒಂದು ದಿವಸ ಬಿಟ್ಟಿಲ್ಲ ಅವರು ದಿನಾಲೂ ಈ ಕಾರ್ಯಕ್ರಮ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ನಿನ್ನೆ ಚಿಕ್ಕಮಗಳೂರಿನಲ್ಲಿದ್ರು ಇವತ್ತು ಬೆಳಿಗ್ಗೆ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಲ್ಲಾಪುರದಲ್ಲಿ ಇದ್ದಾರೆ ಅಂದ್ರೆ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಚಾಲೆಂಜ್ ಏನಂದು ನೋಡಿ ಮುಂದಿನ ದಿವಸದಲ್ಲಿ ರಾಜ್ಯದ ಇಡೀ ಉದ್ಯೋಗಕ್ಕೂ ಅವರು ತಿರುಗಾಡ್ತಾರೆ ಹಿಂದಿನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮೆಲ್ಲ ಹಿರಿಯರು ಹುಟ್ಟು ಹೋರಾಟಗಾರರು ಇವರಂತ ನಮ್ಮ ಯಡಿಯೂರಪ್ಪ ನಾವು ಇವತ್ತು ನೆನೆಸ್ಕೊಳ್ಬೇಕು ಅವರ ಪಾದಗಳಿಗೆ ನಾವು ನಮಸ್ಕಾರಗಳನ್ನು ಮಾಡಬೇಕು ಯಾಕಂದ್ರೆ ಭಾಗ್ಯ ಲಕ್ಷ್ಮಿ ಯೋಜನೆ ಅವಾಗ ಸೈಕಲ್ ಅನ್ನು ತಂದಿರುವಂತಹ ಏಕೈಕ ನಮ್ಮ ಅವಾಗಿನ ಮುಖ್ಯಮಂತ್ರಿ ಅಂದ್ರೆ ಅವರು ಯಡಿಯೂರಪ್ಪ ಅವರು ಅಂತ ಹೇಳಿಕೆ ನಾವು ಇವತ್ತು ಹೆಚ್ಚ ಪಡ್ತಾ ಇದ್ದೇವೆ ಬಂಧುಗಳೇ ಬಹಳಷ್ಟು ವಿಚಾರ ಮಾಡಿ ನಮ್ಮ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ಬಂದಿದ್ದಾರೆ ನಾವೆಲ್ಲರೂ ಇವತ್ತು ಮಹಿಳೆಯರು ವಿಚಾರ ಮಾಡಬೇಕು ಇವತ್ತು ದೌರ್ಜನ್ಯ ಬೇಕಾಗಿದೆ ಯಾವುದೇ ಚಿಕ್ಕ ಒಂದು ಪ್ರಾಬ್ಲಮ್ ಆದ್ರೂ ಕೂಡ ಅವರನ್ನು ಎತ್ತರಣೆ ಮಾಡಿಕೊಂಡು ಹೊಡಿರುವಂತ ಕೆಲಸವನ್ನು ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ನಾನು ಅವತ್ತು ಹೇಳಿದ್ದೆ ಇವತ್ತು ಹೇಳ್ತೇನೆ ಕಾಯ್ದಿರಿ ಇನ್ನು ಮುಂದೆ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಬರುತ್ತೆ ಬರುದಿಲ್ವಾ ಮತ್ತೆ ಕೇಳ್ತಾ ಇದ್ದೀರಿ ಮುಖ್ಯಮಂತ್ರಿ ಆಗ್ತಾರೆ ಅಲ್ಲ ಬರ್ಬೇಕಾ ಬರಬಾರ್ದ ಮತ್ತೆ ಅವಧಿ ಇರ್ಬೇಕಲ್ಲ ನೀವೆಲ್ಲ ಗಟ್ಟಿ ತಪ್ಪು ಜನ ಆಕ್ರೋಶ ಅಂದ್ರೆ ಆಕ್ರೋಶ ಬಲಿತರಾಗಿರ್ಬೇಕು ಚಾಲೆಂಜ್ ಆಗಿ ನಾವು ಸ್ವೀಕಾರ ಮಾಡಬೇಕು ನಾವು ಸುಮ್ಮನೆ ಇವತ್ತು ಬಂದಿಲ್ಲ ನಾವು ಮುಂದಿನ ದಿವಸದಲ್ಲಿ ರಾಜ್ಯದಲ್ಲಿ ನಾವು ಬಿಜೆಪಿ ಸರ್ಕಾರ ತಂದೆ ತರ್ತೇವೆ ಅಂತ ಕಾರ್ಯಕರ್ತರು ಇವತ್ತಿಂದ ಪ್ರಮಾಣ ಮಾಡಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೀಟ್ ನಮ್ಮ ರಾಜ್ಯಾಧ್ಯಕ್ಷರಿಗೆ ನಾವು ಕೊಡುಗೆ ಅಂತ ಇವತ್ತೇ ನಾವು ಪುರದಲ್ಲಿ ಅತಂತ್ರರಾಗಿದ್ದಾರೆ ಪಾಪ ಕಾರ್ಯಕರ್ತರು ಆದ್ರೆ ಮಂಡಲದ ಅಧ್ಯಕ್ಷರು ಹೆದರ್ಲಿಲ್ಲ ಜಿಲ್ಲಾ ಅಧ್ಯಕ್ಷರು ಹೆದರ್ಲಿಲ್ಲ ಯಾವುದೇ ಕಾರಣಕ್ಕೂ ಎಲ್ಲಾ ಕೂಡ ಮುಂದಕ್ಕೋಸ ಮುಂದಿನ ದಿವಸದಲ್ಲಿ ನಮ್ಮ ಬಿಜೆಪಿ ಎಂದು ತಂದೆ ತರ್ತೇವೆ ಅಂತ ನಮ್ಮ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಅಂತ ಹೇಳ್ಬೇಕು ಬಂದುಗಳೇ ಹೆಚ್ಚಿನದಾಗಿ ಯಾರು ನಾವು ಮಾತಾಡುವುದಿಲ್ಲ ರಾಜ್ಯಾಧ್ಯಕ್ಷರು ಮಾತಾಡಬೇಕಾಗಿದೆ ಇವತ್ತು ಹೋಂಕ್ರ ಈ ಜನಾಕ್ರೋಶ ಜನರಿಗೆ ತಿಳಿಸುವಂತ ಜನಾಕ್ರೋಶ ಆಗಿರಬೇಕು ಇದು ನಮ್ಮ ಕಾರ್ಯಕರ್ತರಿಗೆ ಅಷ್ಟೇ ಅಲ್ಲ ಜನರಿಗೆ ತಿಳಿಸಿದ್ರೆ ಮಾತ್ರ ಇವತ್ತಿನ ಹೋರಾಟದ ಏನು ಅಂತ ಅಗತ್ಯ ಅಂತ ಜನರಿಗೆ ಬಟ್ಟಾಗಬೇಕು ಬಂದು ಒಂದೇ ಹೇಳ್ತಾ ಇದ್ದೇನೆ ಬೆಲೆ ಏರಿಕೆ ಇದು ಸಾಮಾನ್ಯವಾಗಿದ್ದಲ್ಲ ಇನ್ನು ಕೊರೋನಾ ಬಂದಾಗ ಜನರಿಗೆ ನಾವು ಸ್ಪರ್ಶ ಮಾಡ್ತಾ ಇರಲಿಲ್ಲ ಎಚ್ಚರಿಕೆಯಿಂದ ಯಾರಿಗೊಬ್ರು ಸ್ಪರ್ಶ ಮಾಡಿದ್ರೆ ನಾವು ಸಾಯ್ತೇವೆ ಅನ್ನೋ ಅನ್ಕೊಳ್ತಿದ್ರು ಇವತ್ತು ಹಬ್ಬ ಹರಿದಿನಗಳು ಬಂದ್ರೆ ಅಂಗಡಿಗೆ ಹೋಗ್ಲಿಕ್ಕೂ ಕೂಡ ಜನ ಹೆದರ್ತಾ ಇದ್ದಾರೆ ಯಾಕಂದ್ರೆ ಬೆಲೆ ಏರಿಕೆಯಿಂದ ಜನ ಬಡ ಭಕ್ತರು ತತ್ತರಿಸ ನಿಟ್ಟಿನಲ್ಲಿ ಈ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ತೊಲಗಬೇಕಂದ್ರೆ ನಾವೇನ್ ಮಾಡಬೇಕು ಹಿಂದೆ ಕ್ವಿಟ್ ಇಂಡಿಯಾ ಚಳವಳಿ ನಮ್ಗೆ ಗೊತ್ತಿದೆ ಭಾರತ ದೇಶದಿಂದ ಬ್ರಿಟಿಷರು ತೊಲಗಬೇಕಂತ ಆಂದೋಲನ ಶುರುವಾಗಿತ್ತು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನು ನಾವೆಲ್ಲರೂ ಆಂದೋಲನವನ್ನು ಮಾಡಬೇಕಾಗಿದೆ ಅಂತ ಹೇಳ್ತಾ ನೆರೆದಿರುವಂತಹ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಮಾನ್ಯ ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷರಲ್ಲಿ ಒಂದು ವಿನಂತಿ ನಮ್ಮ ಯಡಿಯೂರಪ್ಪ ಜಿಯವರು ಇರಬೇಕಾದ್ರೆ ಉತ್ತರ ಕನ್ನಡ ಜಿಲ್ಲೆ ಇದು ಗಡಿ ಮಾಡ್ತಾ ಆಗಿರ್ತಾ ಇರುವುದರಿಂದ ಸರ್ ಬಹಳ ಅಗತ್ಯ ಮುಂದಿನ ದಿವಸದಲ್ಲಿ ಅಧಿಕಾರ ಗ್ಯಾರಂಟಿ ಬಂದೇ ಬರ್ತದೆ ತಾವು ಕೂಡ ಒಂದು ರಾಜ್ಯದ ನಾನು ಗೊತ್ತಿಲ್ಲ ಆದ್ರೂ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮುಂದಿನ ದಿವಸದಲ್ಲಿ ಅಧಿಕಾರ ಸ್ವೀಕಾರ ಕಿಚ್ಚನ್ನು ಹೊತ್ತಿಸಿದಂತಹ ಶ್ರೀಮತಿ ರೂಪಾಲಿ ನಾಯ್ಕರವರಿಗೆ ಧನ್ಯವಾದಗಳು ಈಗ ನಮ್ಮ ನಿಕಟಪೂರ್ವ ರಾಜ್ಯಾಧ್ಯಕ್ಷರು ಹಾಗೂ ನಿಷ್ಠಾವಂತ ನಿಸ್ಪ್ರಹ ರಾಜಕಾರಣಿಯಾದಂತಹ ಶ್ರೀ